ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್'ಬಾಸ್ ಕನ್ನಡ 11 ಕಾರ್ಯಕ್ರಮ ಮುಗಿದು 5 ತಿಂಗಳಾಗಿದೆ. ಇನ್ನೇನು ಬಿಗ್ ಬಾಸ್ ಸೀಸನ್ 11 ಶುರುವಾಗಲಿದೆ. ಇದು ನಾನ್ ನಡೆಸಿಕೊಡೋ ಕಟ್ಟಕಡೆಯ ಸೀಸನ್ ಅಂತ ಕಳೆದ ಬಾರಿಯೇ ಕಿಚ್ಚ ಸುದೀಪ್ ಹೇಳ್ಬಿಟ್ಟಿದ್ರು. ಹೀಗಾಗಿ ಈ ಬಾರಿ ಬಿಗ್ ಬಾಸ್ ಹೋಸ್ಟ್ ಆಗಿ ಕಿಚ್ಚ ಸುದೀಪ್ ಮುಂದುವರಿತಾರೋ ಇಲ್ವೋ ಅನ್ನೋ ಅನುಮಾನ ವೀಕ್ಷಕ ವಲಯದಲ್ಲಿ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಇದೆಲ್ಲದರ ಮಧ್ಯೆ ಈಗ ಬಿಗ್ ಬಾಸ್ ಶೋಗೆ ಯಾರೆಲ್ಲ ಬರಬಹುದು, ಯಾರಿಗೆಲ್ಲ ಬಿಗ್ ಬಾಸ್ ಟೀಮ್ನಿಂದ ಕರೆ ಹೋಗಿರಬಹುದು ಅನ್ನೋದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಡೀತಾ ಇದೆ. ಆತ್ಮೀಯರೇ, ಬಿಗ್ ಬಾಸ್ ಹೇಳಿ ಕೇಳಿ ಅತಿ ದೊಡ್ಡ reality show. Bigg Boss history ತೆಗೆದು ನೋಡಿದ್ರೆ ವಿವಾದಾತ್ಮಕ ವ್ಯಕ್ತಿಗಳೇ ಸ್ಪರ್ಧಿಗಳಾಗಿರೋದು ಹೆಚ್ಚು. ಹುಚ್ಚ ವೆಂಕಟ್ ಅವರಿಂದ ಹಿಡಿದು ಕೊನೆ ಸೀಸನ್ನ ಚೈತ್ರಾ ಕುಂದಾಪುರವರೆಗೂ ಕಾಂಟ್ರವರ್ಸಿ ಕಿಂಗ್ಗಳನ್ನೇ ಹುಡ್ಕೊಂಡ್ ಬಂದಿರೋದು ಜಾಸ್ತಿ. ಹೀಗಾಗಿ ಈ ಬಾರಿಯೂ ವಿವಾದಕ್ಕೆ ಗ್ರಾಸವಾದ ಹೆಚ್ಚು ಮೀಡಿಯಾ ಅಟೆನ್ಷನ್ ಪಡೆದ ವ್ಯಕ್ತಿಗಳ ಮೇಲೆ ವೀಕ್ಷಕರ ಕಣ್ಣು ಇದೆ. ಅದರಲ್ಲೂ ಈ ಜೋಡಿಗಳು ಈ ಬಾರಿ ಬಿಗ್ ಬಾಸ್ ಮನೆಗೆ ಬಂದ್ಬಿಟ್ರೆ TRP ಕಿತ್ಕೊಂಡ್ ಬರೋದು ಗ್ಯಾರಂಟಿ ಅಂತಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಟೀಮ್ ಕೂಡ ಒಂದಿಷ್ಟು ಜನರಿಗೆ ಗಾಳ ಹಾಕೋ ಕೆಲಸ ಶುರು ಮಾಡಿದೆ. ಹಿಂದಿ ಮತ್ತು ತೆಲುಗು ಬಿಗ್ ಬಾಸ್ ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಇನ್ನೊಂದೆರಡು ವಾರದಲ್ಲಿ ಬಿಗ್ ಬಾಸ್ ಶುರುವಾಗುತ್ತೆ. ಹೀಗಾಗಿ ಕನ್ನಡದಲ್ಲೂ ಬಿಗ್ ಬಾಸ್ ಪ್ರಸಾರಕ್ಕೆ ಅದ್ಧೂರಿ ವೇದಿಕೆ ರೆಡಿಯಾಗ್ತಾ ಇದೆ. ಇದೇ ಹೊತ್ತಲ್ಲೇ ಒಂದಿಷ್ಟು ಜೋಡಿಗಳ ಬಗ್ಗೆ ದೊಡ್ಡ ಸುದ್ದಿಯಾಗ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅನ್ನೋದು ಕೆಲವೊಮ್ಮೆ ಹುಚ್ಚರ ಸಂತೆ ಅನ್ಸಿದ್ದೂ ಇದೆ. ಯಾಕಂದ್ರೆ ಬಿಗ್ ಬಾಸ್ ನಲ್ಲಿ ಜಗಳ, ಸಿಟ್ಟು, ಕೋಪ, ಗಲಾಟೆ ಇದ್ರೇನೆ ಅದಕ್ಕೊಂದು ಬೆಲೆ. ಎಲ್ಲವೂ ಕಾಮ್ ಆಗಿದ್ರೆ ಬಿಗ್ ಬಾಸ್ ಅನ್ಸ್ಕೊಳ್ಳೋದಿಲ್ಲ. ಇದೇ ಕಾರಣಕ್ಕೆ ಬಿಗ್ ಬಾಸ್ ನಲ್ಲಿ ಕಾಂಟ್ರವರ್ಸಿ ಕಿಂಗ್ಗಳೇ ಇರೋದು. ಈ ಬಾರಿ ಸುದೀಪ್ ಬಿಗ್ ಬಾಸ್ ನಲ್ಲಿ ಕಾಣಿಸ್ಕೊಳ್ಬೇಕು ಅಂದ್ರೆ ಒಂದೇ ಒಂದು ಬಿಗ್ ಕಂಡೀಷನ್ ಹಾಕಿದ್ದಾರಂತೆ. ಅದು ಸಹ ಇದೇ ನನ್ನ ಕೊನೆ ಕಂಡೀಷನ್ ಅಂದಿದ್ದಾರಂತೆ. ಆ ಕಂಡೀಷನ್ ಏನು ಅನ್ನೋದನ್ನ ಹೇಳೋದಿಕ್ಕೂ ಮೊದಲು ಈ ಬಾರಿ ಯಾವೆಲ್ಲ ಜೋಡಿ ಬರಬಹುದು, ಜನರೇ ಈ ಜೋಡಿ ಬಂದ್ರೆ ಚೆನ್ನಾಗಿರುತ್ತೆ, ಇವರು ಬಿಗ್ ಬಾಸ್ಗೆ ಕಾಲಿಟ್ರೆ ಮಜವಾಗಿರುತ್ತೆ ಅಂತ ಒಂದಿಷ್ಟು ಲಿಸ್ಟ್ ಮಾಡಿದ್ದಾರೆ. ಇದರ ಜೊತೆಗೆ ಬಿಗ್ ಬಾಸ್ ಟೀಮ್ ಸಹ ಒಂದಿಷ್ಟು ಮಂದಿಗೆ ಆಫರ್ ಕೊಟ್ಟಿದೆ. ಇಂಥವರಲ್ಲಿ ಮೊದಲನೆಯವರು ರೇಷ್ಮಾ ಆಂಟಿ ಮತ್ತು ನವೀನ್. ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ಬರ ಜೋಡಿ ಬಗ್ಗೆ ಹೇಳೋದೇ ಬೇಡ ಬಿಡಿ. ಇವರಿಬ್ಬರ ವಿಡಿಯೋ ನೋಡಿ ಜನ ದಂಗಾಗಿ ಹೋಗಿದ್ದಾರೆ. ಜನ ಮಾಡೋ ಕಮೆಂಟ್ಗಳನ್ನ ನೋಡಿದ್ರೆ ಸಾಕು, ನಮ್ಮ ಕಣ್ಗಳು ಪಾವನವಾಗಿ ಬಿಡ್ತವೆ. ಗಿಚ್ಚಿ ಗಿಲಿಗಿಲಿ ಮೂಲಕ ದೊಡ್ಡ ವೇದಿಕೆಗೆ ಕಾಲಿಟ್ಟಿದ್ದ ರೀಲ್ಸ್ ರೇಷ್ಮಾ ಈಗ ಇನ್ಸ್ಟಾಗ್ರಾಮ್ನಲ್ಲಿ ಬೆಂಕಿ ಹಚ್ಚುತ್ತಿದ್ದಾರೆ. ಅಣ್ಣ ತಂಗಿ ಅಂದ್ಕೊಂಡೆ ಹಾಟ್ ಹಾಟ್ ವಿಡಿಯೋ ಮಾಡ್ತಿದ್ದಾರೆ. ಇವರ ಒಂದೊಂದು ಅವತಾರದ ಬಗ್ಗೆಯೂ ಮಾತನಾಡೋದಕ್ಕೆ ಪದಗಳೇ ಬರ್ತಾ ಇಲ್ಲ. ಕಮರ್ಷಿಯಲ್ಗಳ ಜೊತೆಗೆ ಎಲ್ಲಾ ಸೆಲೆಬ್ರಿಟಿ ಫಂಕ್ಷನ್ಗಳಿಗೂ ರೇಷ್ಮಾ ಹಾಜರಾಗ್ತಾ ಇದ್ದಾರೆ. ಇನ್ನು ಇವರಿಗೆ ಜೋಡಿಯಾಗಿ ಕಾಣಿಸಿಕೊಳ್ತಿರೋ ಈ ನವೀನ್ ರೀಲ್ಸ್ ರೇಷ್ಮಾ ಜೊತೆಗಿನ ರೀಲ್ಸ್ಗೆ ಈತನೇ ಹೀರೋ, ರೇಷ್ಮಾ ಆಂಟಿ ಹೀರೋಯಿನ್. ಇವರಿಬ್ಬರ ಸ್ವಿಮ್ಮಿಂಗ್ ಪೂಲ್ ಡಾನ್ಸ್ ಏನು, ಬಾಹುಬಲಿ ಕುಣಿತ ಏನು, ವರ್ಣಿಸೋಕೆ ಪದಗಳಿಲ್ಲ. ಇನ್ಸ್ಟಾಗ್ರಾಂನಲ್ಲಿ ಇವರಿಬ್ಬರ ಅವತಾರ ನೋಡಿದ ಜನರಿಗೆ ಇವರನ್ನೇ ಬಿಗ್ ಬಾಸ್ಗೆ ಕರೆಸಿದ್ರೆ ಹೇಗಿರುತ್ತೆ ಅನ್ನೋ ಕ್ಯೂರಿಯಾಸಿಟಿ ಶುರುವಾಗಿದೆ. ಒಂದು ವೇಳೆ ಇವರು ಬಂದ್ರೆ ದೊಡ್ಡ ಹಂಗಾಮ ಆಗೋದ್ರಲ್ಲಿ ಡೌಟ್ ಇಲ್ಲ. ಆತ್ಮೀಯರೇ, ಇನ್ನು ಎರಡನೇ ವ್ಯಕ್ತಿ ಅಂದ್ರೆ ಅದು ಆನಂದ್ ಗುರೂಜಿ. ಕಳೆದ 2-3 ಸೀಸನ್ ನಲ್ಲೇ ಯಾವೊಬ್ಬ ಗುರೂಜಿಗಳು ಬರ್ತಾ ಇಲ್ಲ. ಅದಕ್ಕಿಂತ ಮುಂಚೆ ಪ್ರತಿ ಸೀಸನ್ ನಲ್ಲೂ ಒಬ್ಬೊಬ್ಬ ಗುರೂಜಿ ಇರ್ತಾ ಇದ್ರು. ಬ್ರಹ್ಮಾಂಡ ಗುರೂಜಿ, ಆರ್ಯವರ್ಧನ್ ಗುರೂಜಿ, ಜಯ ಶ್ರೀನಿವಾಸನ್, ಸಮೀರಾಚಾರ್ಯ, ಹೀಗೆ ಹಲವು ಗುರೂಜಿಗಳು ಬಿಗ್ ಬಾಸ್ ಮನೆಗೆ ಬಂದು ಹೋಗಿದ್ರು. ಈ ಬಾರಿ ಯಾವುದೋ ವಿಡಿಯೋ ವಿಷಯಕ್ಕೆ ಆನಂದ್ ಗುರೂಜಿ ದೊಡ್ಡ ಸುದ್ದಿಯಾಗಿದ್ರು. ಅಲ್ಲದೆ ಆನಂದ್ ಗುರೂಜಿಗೆ ಕರ್ನಾಟಕದಾದ್ಯಂತ ಅಭಿಮಾನಿಗಳಿದ್ದಾರೆ. ಲಕ್ಷಾಂತರ ಹೆಣ್ಮಕ್ಳು ಇವರನ್ನ ತುಂಬಾ ನಂಬೋರಿದ್ದಾರೆ. ಒಂದು ವೇಳೆ ಇವರು ಬಂದ್ರೆ ಬಿಗ್ ಬಾಸ್ ನಲ್ಲಿ ಸಿಕ್ಕಾಪಟ್ಟೆ ಮಜಾ ಇರೋದು ಖಾಯಂ. ಇನ್ನು ಮೂರನೇ ವ್ಯಕ್ತಿ ಅಂದ್ರೆ ಅದು ದಿವ್ಯಾ ವಸಂತ. ಕರುನಾಡಿಗೆ ಸಂತಸದ ಸುದ್ದಿ ಕೊಟ್ಟ ಕಾಂಟ್ರವರ್ಸಿ ಕ್ವೀನ್ ಇವರು. ದಿವ್ಯಾ ವಸಂತ ಬಗ್ಗೆ ಹೇಳೋದೇ ಬೇಡ ಬಿಡಿ, ಬೇಡದ ವಿಷಯಕ್ಕೆ ಸದ್ದು ಮಾಡಿದ್ದೇ ಜಾಸ್ತಿ. ಹನಿ ಟ್ರ್ಯಾಪ್ ಆರೋಪದ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದಿರೋ ದಿವ್ಯಾ ವಸಂತ ಇತ್ತೀಚೆಗೆ ಆನಂದ್ ಗುರೂಜಿ ವಿಷಯವಾಗಿ ಮತ್ತೆ ಮುನ್ನೆಲೆಗೆ ಬಂದಿದ್ರು. ಇದೇ ವಿಷಯದಲ್ಲಿ ತಮ್ಮ ಬಗ್ಗೆ ಇಲ್ಲ ಸಲ್ಲದ ಸುದ್ದಿ ಪ್ರಸಾರ ಮಾಡ್ತಿದ್ದಾರೆ ಅಂತ ಮಾಧ್ಯಮಗಳ ಮೇಲೂ ಮುಗಿಬಿದ್ದಿದ್ರು. ದಿವ್ಯಾ ವಸಂತ ಸಿಕ್ಕಾಪಟ್ಟೆ ಡ್ಯಾಶಿಂಗ್ ಡೇರ್, ಯಾರಿಗೂ ಕ್ಯಾರೆ ಅನ್ನದ ವ್ಯಕ್ತಿತ್ವ, ಕಾಂಟ್ರವರ್ಸಿಯಲ್ಲಿ ಎತ್ತಿದ ಕೈ. ಹೀಗಾಗಿ ಇವರಿಗೂ ಬಿಗ್ ಬಾಸ್ ಗಾಳ ಹಾಕಿದ್ರು ಅನುಮಾನ ಇಲ್ಲ. ಆತ್ಮೀಯರೇ, ಇನ್ನು ನಾಲ್ಕನೇ ಕಂಟೆಸ್ಟೆಂಟ್ ಮಡೆನೂರು ಮನು. ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತಾರೆ. ಅಂತಹದ್ರಲ್ಲಿ ಆಡಬಾರದ ಮಾತು ಆಡಿ ಅಡಕತ್ತರಿಗೆ ಸಿಲುಕಿರೋ ವ್ಯಕ್ತಿ ಈ ಮಡೆನೂರು ಮನು. ಮಾಡಿದ್ದು ಒಂದೇ ಸಿನಿಮಾ. ಆ ಸಿನಿಮಾ ಯಾವಾಗ ರಿಲೀಸ್ ಆಯ್ತೋ, ಯಾವಾಗ ಮನೆ ಸೇರ್ತೋ ಒಂದು ಗೊತ್ತಾಗ್ಲಿಲ್ಲ. ಸಹ ನಟಿ ಮೇಲೆ ಅತ್ಯಾಚಾರ ಮತ್ತು ಗರ್ಭಪಾತ ಮಾಡಿಸಿದ ಆರೋಪದಲ್ಲಿ ಜೈಲಿಗೆ ಹೋಗಿ ಬಂದಿದ್ದ ಮಡೆನೂರು ಮನು ಮೇಲೆ ದೊಡ್ಡ ಆರೋಪ ಒಂದಿದೆ. ಶಿವಣ್ಣನ ಸಾವಿನ ಬಗ್ಗೆ ಮಾತನಾಡಿದ್ದಾರೆ ಅನ್ನೋ ಆಡಿಯೋ ವೈರಲ್ ಆಗಿತ್ತು. ಈ ಸಂಬಂಧ ಒಬ್ರನ್ನೊಬ್ರು ಕ್ಷಮೆ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಕನ್ನಡ ಸಿನಿಮಾ ರಂಗದಿಂದಲೂ ಈತನನ್ನ ಹೊರಗಿಟ್ಟಿದ್ದಾರೆ. ಹೀಗಾಗಿ ಬಿಗ್ ಬಾಸ್ಗೆ ಬಂದ್ರೆ ಕಾಮಿಡಿ ಜೊತೆಗೆ ಒಳ್ಳೆ ಮನೋರಂಜನೆ ಕಾಯಂ. ಆದ್ರೆ ಇವರನ್ನ ಬಿಗ್ ಬಾಸ್ಗೆ ಕರೆಯೋದು ಅನುಮಾನವೇ. ಇನ್ನು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಹಾಸ್ಯ ಕಲಾವಿದೆ ಮಿಂಚು ಕೆಲವು ಸೀರಿಯಲ್ಗಳಲ್ಲಿ ಮಿಂಚು ಅಭಿನಯಿಸಿದ್ದಾರೆ. ಮಡೆನೂರು ಮನು ಜೊತೆಗೆ ಹಲವು ರೀಲ್ಸ್ ಮಾಡಿದ್ದಾರೆ. ಒಂದ್ ವೇಳೆ ಇವರಿಬ್ರು ಬಿಗ್ ಬಾಸ್ ನಲ್ಲಿ ಕಾಣಿಸಿಕೊಂಡ್ರೆ ಟಿಆರ್ಪಿ ಓಟ ನಾಗಾಲೋಟದಲ್ಲಿರುತ್ತೆ. ಆತ್ಮೀಯರೇ, ಬಿಗ್ ಬಾಸ್ಗೆ ಕಾಂಟ್ರವರ್ಸಿ ಕಿಂಗ್ಗಳೇ ಬೇಕು. ಆದ್ರೆ ಈ ಬಾರಿ ಸುದೀಪ್ ಒಂದು ಕಂಡೀಷನ್ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕನ್ನಡಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು, ಜೊತೆಗೆ ಬರೀ ಕಾಂಟ್ರವರ್ಸಿ ಮಾಡ್ಕೊಂಡಿರೋರಿಗೆ ಮಣೆ ಹಾಕಬೇಡಿ ಅಂತ. ಈ ಎರಡು ಕಂಡೀಷನ್ಗಳನ್ನ ತುಂಬಾ ಒತ್ತಿ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಬಿಗ್ ಬಾಸ್ಗೆ ಸ್ಪರ್ಧಿಗಳನ್ನ ಹುಡುಕೋದು ಕೂಡ ದೊಡ್ಡ ಸವಾಲಾಗಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.